ಭಂಡಾರದ ಷಷ್ಠಿ ಇದು ಭಂಡಾರದ ಷಷ್ಠಿ, ಮಾರ್ತಾಂಡ ಭೈರವಗೆ ಪ್ರಿಯವಾದ ಷಷ್ಠಿ. ಭಂಡಾರದ ಷಷ್ಠಿ ಇದು ಭಂಡಾರದ ಷಷ್ಠಿ, ಮಾರ್ತಾಂಡ ಭೈರವಗೆ ಪ್ರಿಯವಾದ ಷಷ್ಠಿ. ದುಷ್ಟಮಣಿ ಮಲ್ಲಾಸುರರನ್ನು ಸಂಹರಿಸಿದ ಷಷ್ಠಿ, ದುಷ್ಟ ಮಣಿಮಲ್ಲಾಸುರರನ್ನು ಸಂಹರಿಸಿದ ಷಷ್ಠಿ. ಕಷ್ಟಗಳೆಲ್ಲವ ಕಳೆಯುವ ಖಾಂಡೋಬನ ಷಷ್ಠಿ, ಕಷ್ಟಗಳೆಲ್ಲವ ಕಳೆಯುವ ಖಾಂಡೋಬನ ಷಷ್ಠಿ. ಭಂಡಾರದ ಷಷ್ಠಿ ಇದು ಭಂಡಾರದ ಷಷ್ಠಿ. ಒಂದೇ ಹೆಬ್ಬೆಟ್ಟಲಿ ನಿಂತು ತಪಗೈದ ಮಣಿಮಲ್ಲಾಸುರರು ಚಂದದ ವರವನು ಬ್ರಹ್ಮನಿಂದ ಪಡೆದುಕೊಂಡರು. ಬಂದು ಧರ್ಮಸುತರಾದ ಋಷಿಗಳ ತಪವ ಕೆಡಿಸಿದರು. ಬಂದು ಧರ್ಮಸುತರಾದ ಋಷಿಗಳ ತಪವ ಕೆಡಿಸಿದರು. ನೊಂದು ಋಷಿಗಳು ಕೈಲಾಸಕ್ಕೆ ದೂರನು ತಂದರು, ಋಷಿಗಳು ದೂರನು ತಂದರು. ಭಂಡಾರದ ಷಷ್ಠಿ ಇದು ಭಂಡಾರದ ಷಷ್ಠಿ. ಶಿವನು ಮಾರ್ತಾಂಡ ಭೈರವನಾಗಿ ಯುದ್ಧಕ್ಕೆ ಬಂದನು. ಶಿವಸೇನೆಯ ಸೇನಾಧಿಪನು ಸ್ಕಂದನು ಆದನು. ದೇವಾನು ದೇವತೆಗಳು ಜೊತೆಗೆ ಸೇರಿದರು. ದೇವಾನು ದೇವತೆಗಳು ಜೊತೆಗೆ ಸೇರಿದರು. ದೇವಿಯು ಘೃತಮಾರಿ ಎಂಬ ರೂಪವ ತಾಳಿದಳು. ದೇವಿಯು ಘೃತಮಾರಿ ಎಂಬ ರೂಪವ ತಾಳಿದಳು. ಭಂಡಾರದ ಷಷ್ಠಿ ಇದು ಭಂಡಾರದ ಷಷ್ಠಿ. ಘೋರ ಮಣಿಕಾಸುರನು ಮಾಯ ಯುದ್ಧ ಮಾಡಿದನು. ಘೋರ ಮಣಿಕಾಸುರನು ಮಾಯ ಯುದ್ಧ ಮಾಡಿದನು. ಸರಸರಾನೆ ಕುದುರೆಯಾದಾಗ ಶಿವಾದ ನೇರಿದನು.
ಪರಶಿವನಿಂದ ಕೊಲ್ಲಲ್ಪಟ್ಟಾಗ ಸ್ತೋತ್ರ ಮಾಡಿದನು. ಏರಿದ ಕುದುರೆ ರೂಪದಿ ನೀ ಪೂಜಿಸಿಕೋ ಎಂದನು. ಏರಿದ ಕುದುರೆ ರೂಪದಿ ನೀನು ಪೂಜಿಸಿಕೋ ಎಂದನು. ಭಂಡಾರದ ಷಷ್ಠಿ, ಇದು ಭಂಡಾರದ ಷಷ್ಠಿ. ವರವ ಕೊಟ್ಟು ಮಲ್ಲಾಸುರನನು ಕೊಂದನು ಶಿವನು. ಪರಮ ಭಕ್ತಿಯಲ್ಲಿ ಮಲ್ಲಾಸುರನು ಕೇಳಿಕೊಂಡನು. ಕರ ಮುಗಿವೆ ನಿನ್ನ ಹೆಸರಲ್ಲಿ ನನ್ನ ಹೆಸರಿರಲೆಂದನು. ಕರ ಮುಗಿವೆ ನಿನ್ನ ಹೆಸರಲ್ಲಿ ನನ್ನ ಹೆಸರಿರಲೆಂದನು. ಪರಶಿವನು ಮಲ್ಲಾರಿ ಎಂದು ಪ್ರಖ್ಯಾತನಾದನು. ಪರಶಿವನು ಮಲ್ಲಾರಿ ಎಂದು ಪ್ರಖ್ಯಾತನಾದನು. ಭಂಡಾರದ ಷಷ್ಠಿ, ಇದು ಭಂಡಾರದ ಷಷ್ಠಿ. ಮಾರ್ಗಶಿರ ಷಷ್ಠಿ ಎಂದು ಅವರ ಸಂಹಾರವಾಯಿತು. ಮಾರ್ಗ ತೋರುತ್ತ ದೇವ ಪ್ರೇಮ ಪುರಿಯಲಿ ನಿಂತನು. ದುರ್ಗಮ ಭವ ದಾಟಿಸುವ ಮೈಲಾರಲಿಂಗ ತನಾದನು. ದುರ್ಗಮ ಭವ ದಾಟಿಸುವ ಮೈಲಾರಲಿಂಗ ತನಾದನು. ಸ್ವರ್ಗದಂತಹ ಸುಖ ಕೊಡುವ ಮಾಲಸಾಂಬೆ ಜೊತೆ ನಿಂತನು. ಸ್ವರ್ಗದಂತಹ ಸುಖ ಕೊಡುತ್ತ ಮಾಲಸಾಂಬೆ ಜೊತೆ ನಿಂತನು. ಭಂಡಾರದ ಷಷ್ಠಿ, ಇದು ಭಂಡಾರದ ಷಷ್ಠಿ. ಈ ಚರಿತಾಮೃತ ಹೇಳಿ ಕೇಳಿದರೆ ಕಷ್ಟ ಪರಿಹಾರವು. ಈ ಚರಿತಾಮೃತ ಹೇಳಿ ಕೇಳಿದರೆ ಕಷ್ಟ ಪರಿಹಾರವು. ನೀಚರ ಸಂಹಾರ ಮಾಡಿ ಖಾಂಡೋಬ ರಕ್ಷಿಸುವನು. ವಿಚಿತ್ರ ಶಕ್ತಿಯ ದೇವನಿಗೆ ಶರಣಾಗಿ ನಮಿಸೋಣ. ವಿಚಿತ್ರ ಶಕ್ತಿಯ ದೇವನಿಗೆ ಶರಣಾಗಿ ನಮಿಸೋಣ. ಅಚಲವಾಗಿ ಮನದಲ್ಲಿರು, ಅಚಲವಾಗಿ ಮನದಲ್ಲಿರು, ಸಿರಿ ಹರಿಪ್ರಿಯ ಎನ್ನೋಣ, ಸಿರಿ ಹರಿಪ್ರಿಯ ಎನ್ನೋಣ.
ಭಂಡಾರದ ಷಷ್ಠಿ, ಇದು ಭಂಡಾರದ ಷಷ್ಠಿ. ಮಾರ್ತಾಂಡ ಭೈರವಗೆ ಪ್ರಿಯವಾದ ಷಷ್ಠಿ, ಪ್ರಿಯವಾದ ಷಷ್ಠಿ, ಶಿವಗೆ ಪ್ರಿಯವಾದ ಷಷ್ಠಿ. ಧನ್ಯವಾದಗಳು.